ಇಲ್ಲಿ ಪಟ್ ಪಟ್ ನಡೀಲಿ.
ತಂಬ ಇಲ್ಲ
ಇಲ್ಲಿ ಹತ್ತು ರೂಪಾಯಿ ಇರ್ಸಾರ ಅಲ್ಲಿ ಇದು ರೇಟ್.
ಹ್ಞೂ ರೂಮ್ ರೀ ಅದ್ರದ.
ಹಾ, ಇದ್ರದ್ದು ಎರಡು ರೂಪಾಯಿ ಇರ್ಸಾರ.
ಬಾ ಬಾ.
ಪಟ್ ಪಟ್ ಕುಡ್ದ
ಹಂಗಲ್ಲಲೇ, ಇದ್ರ ದೊಡ್ಡದ ತೊಗೊಂಬಿಡೋಕಲ್ಲ ಸುಮ್ಮ.
ದೊಡ್ಡದ ರೊಕ್ಕ ಕೊಟ್ಟಿನ
ಮತ್ತದ ನಿನಗನದ ಇದು ನನಗನ?
ಯಾವ್ದು ಮಬ್ಬಡ್ಸಿ ಮಗನ, ಇದನ್ನ ಕುಡ್ದ ಅರ್ಧ ಅಟ್ಟ ಕುಡ್ದು ನಿಂಗೆ ಅರ್ಧ ಕೊಡೋಣ, ನಾನೀಗ ಪೂರ ಕೊಡಂಗಿಲ್ಲ.
ಹಾಂ, ಅಟ್ಟು ನೀನ ಕುಡಿದ್ರ ನಾ ಏನು ಕುಡಿಲಿ?
ಏನ ಹಂಗಂದ್ರ ರೊಕ್ಕ ಹಾಕ್ಬೇಕು, ರೊಕ್ಕ ಹಾಕಿ ತಗೋಬೇಕ ಅಷ್ಟೇ.
ಹಾಂ, ಮತ್ತೆ ಕೊಡ್ತೇನೆ ತೋಲೆ ದೋಸ್ತಿ ಹಿಂಗನ.
ಹಿಂಗ ಅಲ್ಲಿ ಮಬ್ಬಡ್ಸಿ ಮಗನ ಮೊನ್ನೆ ಬಂದಾಗ ಅವ್ನ್ ಚೋದಿಕನ್ ಕರ್ಕೊಂಡು ಹೋಗ್ಕರ್ ಕುಡ್ದಿ, ನನಗೊಂದ್ ಮಾತ್ರ ಕರ್ದಿ.
ಅಲ್ಟಿ ಯಾವಂದೈತಿ ನಿಂದೈತಲೋ. ಈಗ ಮತ್ತೆ ನನಗೂ ಅಟ್ಟ ತೊಗೋಬೇಕು, ನಿನಗೂ ಅಟ್ಟ ತೊಗೋಬೇಕು.
ಆ ಬಂದ್ ಬಿಡಂಗಾರ ಹಿಡಿ.
ಅದನ್ನ ಕುಡ್ದ ಮ್ಯಾಗ ಮಾಡೋಣ ಅಂತ ತಗೋ.
ಏ ಮಬ್ಬ ಮಗನ, ಅಲ್ಲೇ ತಿಂಡಿ ಹೆಚ್ಚಾಗಿ ಇಬ್ರು ಕುಡಿಯಾಕತ್ತೇವಿ.
ಹ್ಞೂ
ಏನ ನಾವೊಂದ್ ಸ್ವಲ್ಪ ಕುಡಿತೇನಿ, ನೀನೊಂದ್ ಸ್ವಲ್ಪ ಕುಡಿ, ಅದೊಂದು ಮಾತು ಬೇರೆ ಇರ್ತೈತಿ. ನೀ ಅರ್ಧ ಹೊಡಿಪ, ನಂಗೆ ಅರ್ಧ ಕೊಡು ಅಂತೇಳಿ. ನನಗೆ ಸಣ್ಣ ತಗೊಂಡಿ ನೀ ದೊಡ್ಡ ತಗೊಂಡಿ ಅಂತಂದ್ರ ರೊಕ್ಕ ಹಾಕಿನಿ ಇಲ್ಲಿ.
ಇಲ್ಲ ಇಲ್ಲ ತೋ, ಈಗ ಅಟ್ಟು ಸವನ ಮಾಡ್ಕೊಂಡು.
ಆ ಸವನಾಗ ಅಂದ್ರ ಅಟ್ಟ ಹೋಗುನ್ ಮತ್ತ, ಇಲ್ಲ ಅಂದ್ರ ನೋಡಿ ತಳಗ ಹೋಗೋದು ಹೊಕ್ಕನ್ ಮತ್ತ.
ಹಾಂ ಹಾಂ ಆಯ್ತು. ಏ ಬ್ಯಾ, ನಾ ಅದ್ರ ನೆಕ್ಕ್ಯಾರ ಕುಡಿತೇನೆ ಮತ್ತ.
ಆ ನಾ ಏನ್ ನಾಚಿಕೆಡೆ ಬೈತಿಲ್ಲ ಏನಿಂದ ನಡಿ ಪಟ್ನ.
ಬಾ ಬಾ.
ನಿಂಗೆ ಲಾಸ್ಟ್ ಒಂದ್ ಮಾತು ಹೇಳತ್ತೇನೆ, ಪಾಲ್ಟಿ ನಾನ ಕೊಡ್ಸಾತೇನೆ, ಇಲ್ಲ ಅನ್ನಕತ್ತಿಲ್ಲ, ಇದನ್ನು ನಾನ ತಗೊಂಡೇನಿ.
ಹಾಂ ಹ್ಞೂ
ಏನ ಅದ್ರ ನಾ ಕುಡ್ಸೇನಂತ ಒಟ್ಟೆ ಹೇಳಾಕೋಬೇಡ, ನಿನ್ನ ಕಾಲ್ ಬೀಳ್ತೇನೆ. ಏನ ನಾ ಕುಡ್ಸೇನಂತ ಒಟ್ಟೆ ಹೇಳಾಕೋಬೇಡ.
ಹ್ಞೂ ಆಯ್ತು ಆಯ್ತು.
ಏನ ಅದ್ರ ಒಂದ್ ಅರ್ಧ ಚಿ ಅರ್ಧ ಕೆಜಿ ಚಿಕನ್ದಾಗ ನೂರು ರೂಪಾಯಿದ ಜಿಗದಾಡ್ ಹೋಕ್ಕೇವಿ. ಇದಕ್ ಬಂದ್ರ ಅಂದ್ರ ಮುಗಿದ್ ಹೋತ, ನನ್ನ ಮನಿನ ಮುರಿತಾರ.
ಮತ್ತು ಚಿಪ್ಸ್ ನೀರು ಏನಿಲ್ಲ?
ಲೇ ಚಿಕನ್ ಏನ ಹರಿಯಾಕ ತಗೊಂಡತ್ತನ್ಲೇ,
ಮತ್ತು ಅವರಿಗೆ ಸಾಲುದಿಲ್ಲ, ನಮಗೆಲ್ಲ ಸಾವಕದ ಅರ್ಧ ಕೆ ಜಿ.
ಆಟನ ತಿನ್ನೂನಪ್ಪ.
ಹ್ಞೂ ಆಯಿತು.
ಏನ ನಂದೇನ್ ಮೈಸೂರ್ ಪ್ಯಾಲೇಸ್ ಇಲ್ಲ.
ಯಾರು ಕಪ್ಪರ ತೊಗೋಬೇಕಲ್ಲ ನೀ ಸ್ವಲ್ಪ ಕುಡಿ ಅನ್ಲೇ ನೀ.
ಏ ಮಕ್ಕಳೇ ಮಗನ ಕೈ ಬಿಡ್ತಿಲ್ಲ, ಕುಡಿತಿಲ್ಲ ಅಟ್ಟ ಹೇಳ ಹಾಕೋಲ್ಲ ಮತ್ತೆ.
ಅವ್ರನ್ನ ಎಲ್ಲ ಅಲ್ಲಿ ಬಂಬಡ ಬಜಾರ್ ಮಾಡ್ಬಿಡ್ತಾನ.
ಏನ್ ಬಾಂಬಡೆ ಬಾ ಬಾರೋ ಮರ್ಯ,
ಹಾಕ್ ಮತ್ ನನಗೂ
ಯಾವ ಲೇಪ್ಪ ನೀನು ಮುಗಿತು.
ಇಷ್ಟ. ಈಗ ಏ ನೀನ ಕುಡಿಬಿಡಿ ಎಲ್ಲ, ನಾ ಅಲ್ಲಿ ಎಲ್ಲ ಹೇಳ್ರಿ.
ಅಲ್ಲೇ ನೀವು ಕುಡ್ಸಾತಿ ತಪ್ಪಾತನ? ಆ ನಿಮ್ ಬದ್ಲಿ ಶಂಕರ ಕರ್ಕೊಂಡ್ ಬಂದಿದ್ದೆ ಅಂದ್ರೆ ಮಾತ್ ಮುಗಿದ್ ಹೊಕ್ಕಿದ್ದ, ಅವ್ನ್ ಪಾಪ ಎಟ್ ಹಾಕಿ ಕುಡ್ಕೊಂಡು ಹೊಕ್ಕಿದ್ದ.
ಅಲ್ಲಿ ಅಲ್ಲಿ ಏನಂದಿ, ಅರ್ಧ ಅರ್ಧ ಅಂದಿ, ಅರ್ಧ ಅರ್ಧ ಹಾಕೀಗ.
ಯಾವ ಲೇಪ್ಪ ನೀನು, ಗನ ತಿಂಡೆ ಹೋದಿ ಬಿಡೆ ನೀನು. ಈಗ ಕುಡಿತಿಲ್ಲ ಅದನ್ನ ಹೇಳ, ಹಾಕೊಂಡ್ ಕುಡಿಲ್ಲ ನಾನು ಒಬ್ಬ.
ಇನ್ನೂ ಸ್ವಲ್ಪ ಹಾಕ, ಇನ್ನೂ ಸ್ವಲ್ಪ ಹಾಕ. ಹಾಂ ಹಾಕ್.
ಹಾಕೋ ಹಾಕೋಲೆ ಅಟ್ಟು ಹಾಕೋಲೆ ಹಾಕೋ ಅಟ್ಟು. ಏ ಮಾಂಸ ಮಗನ ಸುಮ್ ಕುಡ್ದು ಹೋಗ್ಲಿ ಅಪ್ಪ ಆತಾಗ.
ಆಗಲ್ಲ ಹಾಕಿದ್ದ ಬರಬರಿ ಇತ್ತಲ್ಲಿ. ಈಗ ಮತ್ತು ಇದ್ರಂದ ತಕೊಂದಲ್ಲ, ಈಗ ನೀ ಇದನ್ನ ಕುಡಿ, ನಾ ಅದನ್ನ ಕುಡಿತೇನೆ.
ಏ ನಿನಗೆ ಅದಕ್ಕೆ ಹೇಳಕತ್ತಿಲ್ಲ, ಸುಮ್ಮನೆ ಕುಡ್ದು ಹೇಳಪ್ಪ ಅಂತೇಳಿ.
ಹ್ಞೂ ಹಾಕ್ ಹಂಗಾರೆ.
ನೀ ದುಃಖ ಬೇಡ, ತಲೆ ಮೇಲೆ ಸುರ್ತಾರ ನೋಡು, ಮುಗೀತ್ ನೋಡು.
ಹಾಂ ಹಾಂ ಸಾಕು. ಹ್ಞೂ
ಪಟ್ ಕುಡಿಯ ಮಕ್ಕ ಅಮ್ಮ ಬಂದ್ರ ಮಕ್ಕಳು ಬಂದ್ರ ಅಂದ್ರೆ ಅವರು ಕುಡಿಸ್ಬೇಕಾಕೈತಿ.
ಹ್ಞೂ ಹ್ಞೂ
ಹೇಳೋದು ಅರ್ಥ ಮಾಡ್ಕೋದಿಲ್ಪ ನೀನಂಕರು. ಅಲ್ಲೇ ನೀ
ಇಲ್ತು ಅವ್ರಿಗೆ ಅದು ಹೇಳಕ್ ಬಿಡು ಮತ್ತೆ ನೀ
ಏ ಮಪ್ ಸೊಳೆ ಮಗನ, ಏನಾರ ಕುಡ್ಬೇಕಾರ ಅವ್ರ ಇವ್ರ ಜೋಡಿ ಜಗಳ ಮಾಡೀನಿ, ಅವಂಗ ಹೊಡೆದೆ ಇವಂಗ ಹೊಡೆದೆ ಮಾಡಾಕತ್ತಿ ಅಂದ್ರ ನಿನಗೆ ಇನ್ನೊಮ್ಮಲ್ಲ ಕರ್ಕೊಂಡ್ ಕುಡಿದಲ್ಲ, ಎಲ್ಲಿ ಕರ್ಕೊಂಡ್ ಅಡ್ಡಾಡೋದನ್ನ ಇಲ್ಲ ನೋಡ.
ಅಟ್ ಕುಡಿದ್ರೆ ಅಟ್ಟ ನೀ ನಿಶೆ ಇರ್ಬೇಕಿದ ಒಂದೇ ಸಲ ಹಾಕತ್ತಿದ್ ನನಗದ.
ಏ ಮಬ್ಬ ಹಡ್ಸಿ ಮಗನ, ಹಸಿದ ಹೊಡ್ಯಾಕತ್ತಿ, ಅಟ್ ಹಗರ್ಕ ಹೊಡಿ.
ಏನ್ ಹತ್ತದಲ್ಲ ನನಗದ.
ಹತ್ತದ ಒಂದ್ ಗಾಡಿ ತರಸ್ಲ.
ತರಸ ನನಗಂದ್ರೆ ಫುಲ್ ಖುಷಿ ನೋಡ.
ಏನ್ ಖುಷಿ ಲೇಪ್ಪ, ನಿನ್ ಕುಡಿಯಾಕ ಕರ್ಕೊಂಬಂದಿತ್ತಪ್ಪ ಆತ್ಲೇಪ್ಪ.
ಇನ್ನೊಂದ್ ಸ್ವಲ್ಪ ಹಾಕ್.
ಪಟ್ ಪಟ್ ಕುಡಿದು ಬಂದ್ ಗಿಂದಾರ ಅವ್ರು.
ನಂದು ಆದ್ ನಿಂದ ಇಲ್ಲಿ.
ಏ ಮಪ್ಪ ಮಗಳ, ಗಡ್ಡನಾಗೆ ಕೆಟ್ಟ ಹೋಗಿದ್ದೆ ನೋಡು, ಮತ್ತೆ ಹೇಳಾಕತ್ತ ನಿನಗ. ನಾನು ಆಸ್ತಿ ಕೊಡ ಆಟ ಮಾಡ, ನನ್ನ ಸೇರೆ ಕೂಡ ಮಾಡಕ್ ಹೋಗ್ಬೇಡ, ಹೇಳಾಕತ್ತ ನೋಡ. ಸೇರೆ ಅಂದ್ರೆ ನನ್ನ ಪ್ರಾಣ ಇದೆ,
ಇನ್ನೊಂದ್ ಸ್ವಲ್ಪ ಏನು ದೋಸ್ತಿ ಹಿಂಗಾನ
ಆಗುದಿಲ್ಲ ನೋಡ. ಹೇಳ ಪಟ್ ಪಟ್ ಹೇಳ. ಸ್ನ್ಯಾಕ್ಸ್ ಎಲ್ಲ ಇಲ್ಲೇ ತಿಂದು ಕಲಿ ಮಾಡ. ಮಕ್ಕ ಅದು ಹೋದ್ಮೇಲೆ ಕುಡಿ ಬಂದ ಅಂತ ನೋಡು. ಹ್ಮ್ ಬಾ ಬಾ, ಲಘು ಲಘು ಬರಲ್ಲ ಲೇ. ಈಗ ಚಲೋ ಹೊಡ್ಯಾಕತ್ತಿ ಲೇಪ್ಪ. ಏ
ಏ ಬಿಡಲೆ.
ಲಘು ಲಘು ಬಾ. ಏ ನಿಮ್ಮ ಮೌನ ದಾರಿ ಹಿಂಗೈತಿ ಬಾ ಲೇಪ್ಪ. ಶಂಕರ ಅವ್ರ ಹೊಲಕ್ ಹೋಗೋಣಂತ.
ಎಲ್ಲದ ಅಲ್ಲಿ
ಏ ನಿನಗೆ ಯಾಕೆ ಕುಡ್ಸಿದೆ ಓ ಮರ್ಯ ನಾನ? ಅಲ್ಲ ನೀವು ಕುಡ್ದಿಲ್ಲಪ್ಪ, ಸುಮ್ಮನ ಬಾ ದಾರಿ ಹಿಡತ್ತ.
ಬಾ.
ಏನ ಅವ್ರ ಜೋಡಿ ಕರ್ ಪಿರ್ ಜಗಳ ಪಗಳ ಮಾಡಕ್ ಹೋಗ್ಬೇಡ.
ನೀ ಹಿಂಗ ಅನ್ನತ್ತ ಜಗ ಮಾಡಿ ಬಿಡು.
ಹುಗ್ಗೋಣ ಹಣ.
ಬಾ ಬಾ.
ಏ ಯಪ್ಪ, ನಂಗೆ ತಲೆ ಕೆಡ್ಸಾಕ್ ಹೋಗ್ಬೇಡ. ಏನ ಪಾರ್ಟಿ ಮಾಡಕ್ ಬಂದೇವಿ ಈಗ.
ಹ್ಞೂ
ನಾ ನೀವು ಕುಡ್ಸೇನಂತಂದ್ರ ಅವ್ರ ಏನಂತಾರ ಹೇಳಿ ನನಗ?
ಏ ಇಲ್ ತೋ, ನಾ ಯಾಕೆ ಹೇಳಿ ಅವ್ರಿಗೆ ಕುಡ್ಸಿದ್?
ನಾ ಕುಡ್ಸೆ ತಪ್ಪ ನಂದ? ಹಾ ತಪ್ಪ. ನಾ ಚಪ್ಪಲ್ ತಗೋ, ಹಿಡಿ ಚಪ್ಪಲ್ ತಗೋ. ನಾನು ಕುಡ್ದನಪ್ಪ, ನಾ ಸುಮ್ಮನೆ ಹೊಂಟಿಲ್ಲ ಈಗ.
ನೀ ಕುಡ್ಸಿಡು ನಮ್ಮ ದೋಸ್ತ್ ನೀ. ಬಾ ಹೋಗ್ ಬಾ.
ನೀ ಹಿಂಗ್ ಮಾಡ್ಬೇಡ್ಲೇಪ್ಪ, ಹಿಂಗ್ ಮಾಡ್ರಿ ಮುದ್ದಂ ಗೊತ್ತಾಕತ್ತವ್ರು ಕುಡ್ದ್ ಬಂದಾರ ಇವ್ರ ಅಂತೇಳಿ.
ಏ ಇಲ್ ತೋ, ಅವ್ರ ಅಂದ್ರ ಅವ್ರು ಹೊಳಗ್ ಬಿಡೋಣ.
ಹೋಗ್ಗೋಣ ನನ್ನ ಕಾಲ್ ಮರ್ಲೇನ ಹೊಡಿ.
ಏ ಏ ಬಾ ಬಾ.
ನಡಿ ಸುಮ್ಮನೆ. ಹಾಪ್ ಮಗನ ಅಳ್ಗಾಡ್ಬೇಡ, ಸುಮ್ ಬಾಲೇಪ್ಪ. ಏ ಸುಮ್ ಬಾ, ಸುಮ್ ಬಾಲೆ, ಅಳ್ಗಾಡ್ಬ್ಯಾಡ್ಲಿ, ಅಳ್ಗಾಡ್ಬ್ಯಾಡ್ಲಿಪ್ಪ. ಹಾಪ್ ಸೊಳೆ ಮಕ್ಕಳು ನೋಡ್ಲಿ ಅವ್ರ ಮೂರು ಮಂದಿನ. ಆ ಎಲ್ಲ ತಗೋಬೋದಾರೆ, ಬಂದ್ ಮಾಡ್ಕೊಳಕ್ ಏನಾಕತ್ತಿ ಅವ್ರಿಗೆ?
ಹ್ಞೂ
ನಾವ್ ಬಂದಾಗನ ಮಾಡುದು ಅದನ್ನು.
ನಾವು ಮಾಡಿಟ್ರೆ ತಿಂದ್ಬಿಡು ಹೊಕ್ಕಿದ್ದೀಪ್ಪ ಅತ್ತಾಗ. ಇವ್ರು ಏನ್ ಲೇಪ ಅವ್ರು?
ಅದ್ರೊಳಗೆ ಯಾರು ಕುಡ್ದು ಬಂದಾರ ಹೇಳಿ?
ಮಲ್ಯ.
ಅಲ್ಲ, ಗುಂಡ ಕುಡ್ದಾನ ಬಾಡನ್ ಮಗ.
ಮಲ್ಯ ಅಲ್ಲೇ.
ಚಾನ್ಸ ಇಲ್ಲ. ಗುಂಡ ನೋಡ, ಅಳಗ್ಯಾಡ್ ಅಳಗ್ಯಾಡ್ ನೋಡಿ ಹೆಂಗ್ ಬರೋದು ನೋಡಿ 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 ಬಿದ್ದ ಬಿದ್ದ ನೋಡಿದೆ.
ಮಲ್ಯ ಮಲ್ಯ ನೋಡ ಮಲ್ಯ ಮಲ್ಯಾನ.
ಇಲ್ಲ ಇಲ್ಲ, ಗುಂಡ್ಯಾನ ಹಾದ್ರ ಇತ್ತ ಒಂದ
ಏ ಮಲ್ಯಾನ ಬಾಳ ಕುಡಿತಾನ್ಲಿ.
ಇಲ್ಲ ಅಲ್ಲೇ ಪಾಲ್ಟಿ ಯಾರ್ದಿದೆ? ಮಲ್ಯ ಪಾಲ್ಟಿ ಹೌದಿಲ್ಲ?
ಹಾ ಮತ್ತೆ ಮಲ್ಯಾನ ಕುಡ್ದಿರ್ತಾನಲ್ಲ.
ಇಲ್ಲ ಇಲ್ಲ, ಮಲ್ಯ ಕುಡ್ದಿಲ್ಲ. ಅದಕ್ಕ ನಾವ್ ಕೇಳ ನಾವ್ ಕೇಳ್ತೀವಿ ಅಂತ ಅವ್ನ್ ಕುಡ್ದಿಲ್ಲ ಅನ್ನೋ ಸ್ಥಿತಿ.
ಏ ಮಲ್ಯ ಕುಡ್ದಾನ್ಲಿ.
ಬರ್ಲಿ ತಡೆ ಬಾಡನ್ ಮಗ.
ಏ ಇಲ್ಲ ಮಲ್ಯಾನು ಕುಡ್ದ.
ಹಾ ನೋಡಿದೆ, ಹೋದ್ರಲ್ಲ ಇಬ್ರು.
ಹಾ ಮತ್ ಮಲ್ಯ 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 ಚಕೊಂಡ್ ಹೋಗ್ಯಾನ.
ಅದ್ರ ಗುಂಡೆ ದುಕ್ಷಾನ, ಗುಂಡ ದುಕ್ಷಾನ. ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಗುಂಡಾನ ಐತೆ ದುಕ್ಷಾನ.
ಏ ಮಲ್ಯ ಚಕೊಂಡ್ ಹೋಗ್ಯಾನ್ಲಿ. ಮಲ್ಯ ಚಕೊಂಡ್ ಹೋಗ್ಯಾನ.
ಬರ್ರಿ ಬರ್ರಿ.
ಇಲ್ಲ ನೋಡಲ್ ಮಲ್ಯ ಮಲ್ಯ ಹೆಂಗ್ ಮಾಡತಾನ ಬಿದ್ದ.
ಅಲ ರಾಂಡಕ ಒಯ್ದೊಂದು
ಮಲ್ಯ ಕುಡ್ದಲ್ಲ ನಂಗ್ ಗೊತ್ತಿತ್ಲೇ.
ಜೋಲಿ ಹೊಡೆದ ಕಾಣ್ತತ್ಲೆ ಲೆಫ್ಟ್.
ಮಲ್ಯ
ಎರಡು ಮಂದಿ ಕುಡ್ದಾರಲ್ಲ.
ಮಲ್ಯ ಶುದ್ಧ.
ಲೆಫ್ಟ್ ರೈಟ್ ದೋಸ್ತ, ಲಘು ಬಂದಿರಲ್ಲಿ.
ಹಾ
ಹಾ
ಬರ್ಲಿಲ್ಲ, ಮುಂದೆ ಬರ್ರಿ. ಕುಡ್ದಾರ.
ಹಾ ಮಲ್ಯ ಕುಡ್ದ, ಮಲ್ಯ ಕುಡ್ದ.
ಮಲ್ಯಾನ ಕುಡ್ದಾನ, ಅವ್ನ್ ಕುಡ್ದ.
ಕುಡ್ದಿಲ್ಲಪ್ಪ ನಾವ, ಕುಡ್ದಿಲ್ಲೋ ಅಪ್ಪ, ಕುಡ್ದಿಲ್ರು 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 ಅಲ್ಲ,
ಕುಡಿತಿ ಕುಡಿತಿ
ಕುಡಿದ್ ಬಂದಿರಿ
ಕುಡ್ದಿಲ್ಲಪ್ಪ.
ಬಿಟ್ಟು ಬಿಟ್ಟು ಕುಡಿತೀರಿ?
ನೆಟ್ಟಗ ಮುಕ್ಕುಳೆ ಮುಚ್ಕೊಂಡು ಅಡಿಗೆ
ನಾವು ಕುಡ್ದಿಲ್ಲ, ನಾವು
ಏ ಕುಡಿತಿ?
ನೆಟ್ಟಗಲೆ ಅಲ್ಲಿ ಅಡಿಗೆ
ಕುಡ್ದಿಲ್ಲ.
ಏ ಕುಡ್ದಿಲ್ಲ.
ಮಾಡ್ಲಿಲ್ಲಪ್ಪ ಒಬ್ಬನಾರ ನಾಟಕ ಮಾಡಿದ್ರ ನೋಡ್ಲೆ.
ಮತ್ತ
ದೋಸ್ತ, ನಾನು ನಿಮ್ ಬಿಟ್ಟು ಕುಡ್ತೀನಿ. ಹಾ
ಕುಡ್ದೀನಿ, ಸ್ಮೆಲ್ ಬರತೈತಿ.
ಬಾಯಲ್ಲಿ ವಾಸ.
ಅಪ್ಪ, ಇದು ತಿಂದಿದ್ದಪ್ಪ, ಬಾಬಾ ಏಲಕ್ಕಿ ತಿಂದಿದ್ದದು.
ಬಾಬಾ ಎಲ್ಲ ಹಿಂಗ್ ಬರ್ತೈತಿ ಮಬ್ಬಡಿಸಿಕೆ ಒಟ್ಟಿ ಕುಡ್ದಿ
ಆ ಹೊಟ್ಟೆ ಅಂತ ಹೊಟ್ಟೆ ಒಳಗೆ ಏಲಕ್ಕಿ ಮಿಕ್ಸ್,
ಹುಚ್ಚಿ ಕುಡಿದಿ ಹುಚ್ಚಿ ಹುಟ್ಟಿ ಅಂತ ಹುಟ್ಟಿ.
ಹೊಟ್ಟೆ ಒಳಗೆ ಏಲಕ್ಕಿ ಮಿಕ್ಸ್ ಮಾಡತ್ತಾರ ಈಗ.
ಈಗ ನೆಟ್ಟಗ ಅಡಿಗೆ ಮಾಡಿದ್ರೆ ಉಳಿತೀರಿ ನೀವು, ಏನ್ ನಾಟಕ ಮಾಡೋಂಗಿಲ್ಲ.
ನಾನು ನೋಡಿ, ನಾ ಸುಮ್ಮನೆ ನಿಂತ ನೋಡಿಲ್ಲ, ನಾ ಯಾರಿಗಾರ
ನೀ ಅಂದ್ರಲೆ, ನೀ ಅಂದ್ರಲೆ,
ನೋಡಿದ್ಲೆ ಇಲ್ಲಿ.
ಏ ಬ್ಯಾಡ ಮಾರ, ಅಡಿಗೆ ಮಾಡ್ಸಿದ್ವಿ ಕೈಲೆ.
ಇವ್ ಕುಡ್ದಾನ್ಲೆ.
ಹಾ ಹೋಗಿದ್ ಬಿಡ, ಅದ ಹೋತದ.
ಈ
ಏ ನಾ ನಾ ಕುಡ್ದಿಲ್ಲ,
ಹಡಿ.
ಏ ಕುಡ್ದಿನಲ್ಲ ಸುಮ್ಮನೆ.
ಅವ ಕುಡ್ದಾನ. ಹಾ
ನೋ ನಾವು ಮಾಡೋಣ ಬರ್ರಿ.
ಈಗ ಅಡಿಗೆ ಅಡಿಗೆ ಮಾಡೋರು ಇಲ್ಲ ಈಗ.
ಎಲ್ಲಿದ ಸಾಮಾನು ನಿಮ್ಮ?
ಇಲ್ಲದ ಅವ್ರು
ಆ ಸಾಮಾನು ಅಲ್ಲಿ
ಹಾ
ಏ
ಅದು ಏನ ಮಾಡೋದಿಲ್ಲ, ಅಡಿಗೆ ಪಡಿಗೆ ಮಾಡೋ ಸಾಮಾನು ಎಲ್ಲಿದಾವ?
ಹಂಗ ಹೇಳಲ್ಲ.
ತಂದಿರ್ಲು.
ಏ ಇವ್ರು ಕೊಡಾಕ ಹೋಗ್ಬೇಡ್ಲಿಪ್ಪ, ನಾವು ಮಾಡೋದು ನಡಿ.
ಏ ಸರ್ಲಿಪ್ಪ, ನಾವ್ ಮಾಡ್ತೇವೆ.
ಏ ನೀವು ಆ ಕಡೆ ನಡ್ಲೆ.
ನಾ ಕುಡ್ದಿಲ್ರಿ. ಆ ನಿಮ್ ಸಾಮಾನ್ ನಿಮ್ ನಿಮ್ಮ
ಬರ್ತೈತೆ.
ಏ ಏ ಹೋಗ್ಲಿ, ನಾನ್ ನಾನೇ ಹಾಕ್ಬೇಡ.
ಕಾಲ್ ಮುಟ್ಟಿ ನಾ ಕುಡ್ದಿಲ್ಪ ಮತ್ತೆ. ಆ ನಾ ಒಟ್ಟದು ಏ
ನಾ ಅವ್ನು ಮುಟ್ ಹೇಳ್ತೇನೆ, ಮೇಲ್ ಮುಟ್ಟು.
ಕುಡ್ದಿರಿಲ್ಲ ನೀವು?
ಈಗ
ಏ ಈಗ ಇಟ್ಟಂಗಿ ಹಚ್ಚ ಹೋಗ್ರಲಿ.
ಇಟ್ಟಂಗೆ ಹಾಕ್ಲೆ, ನಾ ಸಣ್ಣ ಗ್ಯಾಸ್ ತಂದ ನೋಡೋದ್ರಲ್ಲ, ತಗೋರಿ ಹಚ್ಚ.
ಏನ ಗ್ಯಾಸ್ ನೀ ತಂದಿ?
ಹಾ
ಏ ಕಿಸ್ಬಾಯ್, ನಾ ತಂದೇನ ಮನ್ಯಾಗಿಂತ್ರ.
ಸಾರಿಲ್ಲ ದೋಸ್ತ, ನಾನ್ ಏನ್ ಮಾಡಿದ್ಯಾ, ನಾ ತಂದೆನ ತಿಳ್ಕೊಂಡೆ, ಅದ ನೀ ತಗೊಂಡ್ಬರ್ದ ನಾ ನೋಡಿದೆ ಅಟ್ಟ.
ಇವಂಗ ಏನ್ ರೋಗ ಈಗ ಬಂದಿತ್ತೇನ್ ಲೇಪ, ಹರೀಶ್ ಹಡ್ಸಿ ಮಗನ್ ಒಯ್ದಂದ.
ಎದಕ್ಲೆ
ಕೆಪಾಯತಿ ಎದಕ್ಲೆ?
ಛಾ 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 ಅನ್ಕೊಂಡ ಇಲ್ಲ, ನೀನ್ ಕೈ ಹಿಡ್ಯಾಕ ಬೇಡ ಅಡಿಗೆಗೆ.
ನೆಗಡಿ ಆಗೈತ್ಲೆ ಮಬ್ಬರ್ಸಿಕಾರ. ಏ ಎದಕ್ಕ?
ಹಾ,
ನಡ್ರಿ, ಚಾಲು ಮಾಡ್ರಿ,
ತಗೋರಿ ತಗೋರಿ, ಮಾತಾ ಆತ್ರಿ ನೀವು, ಲಗು ಲಗು ತಗೋರಿ.
ಚಾಲು ಮಾಡ್ರಿ.
ನಿಮ್ಮ ಮಾತಾಕ ಬರೀ ಕೆಲಸ ಆಗುದಿಲ್ಲ, ತಗೋರಿ ಬಿಡ ಬಿಡ
ನಿಮ್ಮ ನಿಮ್ಮವ್ರ ಏನಕ್ಕಾವ?
ತೋರಿ ತೋ ಏ ತೋಲೆ ಅವೇ ಬೆಳೆನೆ ತೊಗೊಂಡಿಲ್ಲ ನಡ್ರಿ.
ಏ ನಾ ಹಾಕೊಂತೇನ್ಲೆ. ಏ ಆಮೇಲೆ ಇನ್ನೊಮ್ಮೆ
ಲೇಪ್ಪ ನಡಿ.
ಮುಖಾಗ ಹಾಕೊಂಡ
ಹೇಳ್ತವ.
ಸ್ವಲ್ಪ ಲಘು ಮಾಡ್ಲಿಪ್ಪ, ಹೊಟ್ಟೆ ಹಸೈತಿ.
ಇವ್ರು ನೋಡ್ಲಿ.
ಏಪಾ ಕುಡಿದ್ ಬಂದು ಏನ್ ತಲಿತಿ ಹಡಾತಿರ್ಲಿ ಏಪಾ.
ಒಂದ್ ಸ್ವಲ್ಪ ಹಾಕಿಲ್ಲ.
ಏ ನಡೆ
ಹಾಕಪ್ಪ ಬಾಯಾಗ ಒಂದ್ ತಗೊಂಡ.
ಅಲ್ಲಲೇ ಮಾಡ್ತೇವ್ ತಡಿ, ಅಡಿಗೆ ಅದ ಲಗುನ ಆಗುಲ.
ಏ ಅಣ್ಣ ಸುಮ್ಮನೆ
ಹೊಟ್ಟೆ ಹಸತ್ಲೆ.
ಓಪ ನೋಡ
ತಾಡ್ರಿ.
ವಾಸನೆ ಚಲೋ ಬರೋದು.
ಟೇಸ್ಟ್ ಹೆಂಗೈತಿ ನೋಡ.
ಅಯ್ಯೋ, ಎಟ್ಟ ಬರ್ಗೆಟ್ ತಿಂತಾರ ನಂಗೊಂದ್ ಸ್ವಲ್ಪ
ನಂಗ ಸ್ವಲ್ಪ ಎಲ್ಲಾರು ಕೊಡು.
ಎಣ್ಣೆ ಹಾಕಿದ್ರೆ ಮಸ್ತ್ ಆಕೈತಿ ನೋಡಪ್ಪ.
ನೋಡಿದ್ಯಾ ಕುಡಿದ್ ಬಂದಾರಲ್ಲ ಬಾಣ್ಯಾನ ಮಕ್ಕಳು ಒಯ್ದಂದ.
ಮತ್ತೆ ಹೆಂಗಂದಿ ಎಣ್ಣೆ? ಮತ್ತೆ ಹಿಂಗ್ಯಾಕ್ ದೂರ ಹಿಡ್ಯಾಕ?
ಏ ನನ್ನ ಮಕ್ಕಳು ಒಯ್ದಂದ ಸಣ್ಣ ಹುಡುಗರ್ಗ.
ಏ ಸಣ್ಣ ಸಣ್ಣ ಹುಡುಗರ್ಗ ಹೊಡಿತೀರಲ್ಲೇ.
ಇವತ್ತು ದೊಡ್ಡ ಕೇಕ್ ತರುನು ಅಂತ ಫುಲ್ ಪಾರ್ಟಿ.
ಎಷ್ಟ್ ಕೆಜಿದ?
Okay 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 okay.
ಎಷ್ಟ್ ಕೆಜಿದ? What is that talking meaning?
ಚಾಕು ತೊಗೊಂಡ್ ಮುಕ್ಕಳೆ ಹಾಕ್ತಾನ ನೋಡು ಸುಮ್ಕರ.
ಮಸ್ತ್ ಆಗೈತ್ಲಾ ಟೇಸ್ಟ್? ಟೇಸ್ಟ್ ಮಸ್ತ್.
ದೋಸ್ತ, ಬಾಲ್ಟಿ ಅಂಕುರ್ ಮಸ್ತ್ ಆಟಿಲ್ಲ.
ಉಲ್ಲಪ್ಪ, ಆಮೇಲೆ ಕೇಕ್ ತರೋಣ ಅಂತ.
ಹಾ, ಯಾಕಂತ ಉಣ್ಣಾಟಿಲ್ಲ ಉಣ್ಣಿಗ.
ಮತ್
ಇಲ್ಲಲ್ಲಿ ಬಾಟ್ಲಿ ಕೊಡ್ತೀನಿ ಅಂದಿದ್ದೆ.
ಹೌದು.
ಬಾಟ್ಲಿ ಟೈಮ್ ಆಟಿಲ್ಲ, ಯಾವ ಅಂಗಡಿನೇ ಇಲ್ಲ. ಏ ಉಣ್ ಬಿಡ್ರಿ, ಉಣ್ರಿ. ಸ್ಟಾರ್ಟ್ ಸ್ಟಾರ್ಟ್ ದೋಸ್ತ, ನಂಗಟ್ಕೊಳ್ಳಿ ಎಲ್ಲ ಅಡ್ಕೆ.
ಏ ಮಬ್ಬಡ್ಸಿ ಮಗನ, ಫಸ್ಟ್ ಬಾನಿ ತೊಳಿ.
ನನ್ ತುಣಿಗೆ ಬಾಂಡೆ ತೊಳಿ ಅಂತ ನಡಿ.
ಹೇಳು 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 ತುನಿಗ.
ಹ್ಮ್, ತೆಗಿ ತುಣಿಗೆ ತೆಗಿ.
ಹೋಗ್ಲಿ, ನಮಗೆ ಬಾಂಡೆನೂ ಬೇಡ, ಏನು
ನಡಿ.
ನಡ್ರಲ್ಲ.
ನೋಡಿ.
ಯಾವ ತೊಳ್ಕೊಂಡು ಹೋಗ್ ಬಾಲಿಪ್ಪ.
ಏಪ.
ನಡ್ ಬರೀ.